Good boy Bunty. ಇಪ್ಪುಣ ನಂದು ಮಡ್ಬಾತ್ ಈಗ ಒಮ್ಮೆ ಎಲ್ಲ. ಹಾಗೆ ಈಗ ನನಗೆ ಇಷ್ಟು ಲೇಟಾಗಿ ನೆನಪಾದ ತುರಿಸ್ತಾ ಇತ್ತು ಅಂತ ಇಲ್ಲೆಲ್ಲ ತುರಿಸುದು ನೆತ್ತಿ, ಅದಕ್ಕೆ ಮಾಡುವ ಬನ್ನಿ. ಸೊ ಫ್ರೆಂಡ್ಸ್, ನೀವೆಲ್ಲ ಕಾತರದಿಂದ ಕಾಯುತ್ತಿರುವಂತಹ ಸಮಯ ಬಂತು. ಹಾಯ್, ಗುಡ್ Morning ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to AshwiniVlogs.
ಸೂರ್ಯಂಗೂ ಚಂದಂಗೂ ಬಂದಾರೆ ಮುನಿಸು, ನಗುತ್ತಾದ ಭೂತಾಯಿ ಮನಸ್ಸು.
ಫ್ರೆಂಡ್ಸ್, ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಲೈಫನ್ನು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ. ಹಾಗೆ ನಿನ್ನೆ ಹೇಳಿದ ಹಾಗೆ ಇವತ್ತಿನ ವ್ಲಾಗಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಒಂದು ಮಾಹಿತಿ ಉಂಟು. ಹಾಗೆ ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಂಜಾಯ್ ಮಾಡಿ. So let us start.
ರಾಜಂಗೂ ರಾಣಿಗೂ ಮುರಿದೋದ್ರೆ ಮನಸ್ಸು, ಅರಮನೆಯಾಗೇನೈತೆ ಸೊಗಸು, ಅರಮನೆಯಾಗೇನೈತೆ ಸೊಗಸು.
ಗುಡು ಬೈವಲ್ಲ ಗುಡುಗು. ಇನ್ನು ಹೋಗಿ ನನಗೆ ಎಲ್ಲರೂ ಸಹ ಎದ್ದಿದ್ದಾರೆ ನೋಡಿ, ಅಲ್ಲಿ ಕಾಣ್ತಾ ಉಂಟು ತಲೆ ಎಲ್ಲ ಅಲುಗಾಡುದು. ಅವರಿಗೆಲ್ಲ ಬೈ ಹುಲ್ಲು ಹಾಕಿ ಒಂದು ಕಾಫಿಯ ಟೀಯ ಏನಾದರೂ ಕುಡಿಬೇಕು ಬಂದು. ಗುಡ್ ಬಾಯ್ ಬಂಟಿ, ಬೆಲ್ಟಿಗೆ ಪುಗ ಬಂಟಿನ ಬೆಲ್ಟ್ ಖಾಲಿ. ಮೊನ್ನೆ ಮಳೆ ಬರುವಾಗ ಒಮ್ಮೆ ಚಂದ ನೀರಾಯಿತು.
ಹಾಗೆ ಫ್ರೆಂಡ್ಸ್, ಇವತ್ತು ನಾವು ಮನೆ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡುವ ಅಂತ ಪ್ಲ್ಯಾನ್ ಮಾಡಿದೆವು. ಅಂದರೆ ಸಡನ್ ಪ್ಲ್ಯಾನ್ ಆದದ್ದು. ನಮ್ಮ ತೋಟದ ಹೆಲ್ಪ್ ಇದ್ದಾನಲ್ಲ, ಅವನ ಹತ್ರ ಕೇಳಿದೆ ಪುರ್ಸೊತ್ತು ಉಂಟಾ ಅಂತ. ಹಾಗೆ ಅವನ್ನೆಲ್ಲ ಬಲೆ ಎಲ್ಲ ತೆಗಿಲಿ ತೆಗಿಲಿಕ್ಕೆ ಹೇಳಿದೆವು ನಾವು. ಅಂದರೆ ಎದುರಿದು ಹಾಲು ಎತ್ತರಲ್ಲ, ಅಲ್ಲಿದ್ದೆಲ್ಲ ಬಲೆ ನಮಗೆ ಆಗೋದಿಲ್ಲ ತೆಗಿಲಿಕ್ಕೆ. ಸೊ ಅವನ ಹತ್ರ ಹೊರಗೆ ತೆಗಿಲಿಕ್ಕೆ ಹೇಳಿದೆವು. ನಾನು ಒಳಗೆ ಎಲ್ಲ ಕ್ಲೀನ್ ಮಾಡಿದೆ, ನಾನು ಮತ್ತು ಹಸ್ಬೆಂಡ್ ಸೇರಿ ಎಲ್ಲ ಕ್ಲೀನ್ ಎಲ್ಲ ಮಾಡಿದೆವು. ಅದರ ನಂತರ ನಾನು ಬಿರಿಯಾನಿ ಮಾಡೋದು ಅಂತ ಪ್ಲ್ಯಾನ್ ಮಾಡಿದೆ. ಸೊ ಇವತ್ತು ನಾನು Veg Biryani ಮಾಡ್ತಾ ಇದ್ದೇನೆ. ನೋಡಿ, ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ ಈ ಟೈಪ್ ಮಾಡಲಿಕ್ಕೆ. ತುಂಬ ಈಸಿಯಾಗಿ ನಾನು ಸಿಂಪಲಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಗಾರ್ನಿಷಿಂಗಿಗೆ ಟೋಫು ಬಳಸ್ತಾ ಇದ್ದೇನೆ. ಇದು ಸೋಯಾ ಚಂಕ್ ಅಥವಾ ಕಾಲಿಫ್ಲವರ್ ಇದೆ ಅಂತ ಸಹ ಇಲ್ಲ. ಹಾಗೆ ಇದು ಎಂಥ ಟೋಫು ಮೊನ್ನೆ ಮಗಳು ತಂದಿಟ್ಟದಿತ್ತು, ಸೊ ಅದನ್ನು ನಾನು ಬಳಸ್ತಾ ಇದ್ದೇನೆ. ಮತ್ತೆಲ್ಲ ಅದೇ ಅಕ್ಕಿ ಬೇಯುವಾಗ ಉಂಟಲ್ಲ, ಅದಕ್ಕೆ ನಾನು ಅರಶಿಣ, ಏಲಕ್ಕಿ, ಚಕ್ಕೆ ಮತ್ತು ಅದು ಪಲಾವ್ ಎಲೆ ಮತ್ತು ಎಂಥದೆಲ್ಲ ಮಸಾಲೆ ಎಲ್ಲ ಉಂಟು ನೋಡಿ ಸಿಗ್ತದೆ, ಅದನ್ನು ಎಲ್ಲ ಅದಕ್ಕೆ ಹಾಕಿದ್ದೇನೆ. ಅದು ಒಳ್ಳೆ ಸ್ಮೆಲ್ ಬರ್ತದೆ. ಮತ್ತು ಉಪ್ಪು ಸಹ ಅದಕ್ಕೆ ಹಾಕಿದ್ದೇನೆ. ಬಾಸ್ಮತಿ ರೈಸೇ ಬಳಸಿದ್ದೇನೆ ನಾನು. ಹದ ಬೇಯುವಾಗಲೇ ನಾನು ಅದನ್ನು ಆಫ್ ಮಾಡಿದ್ದೇನೆ. ಸೊ ನೋಡಿ ನಾನು ಹೇಗೆಲ್ಲ ಮಾಡ್ತಾ ಇದ್ದೇನೆ ಅಂತ ಹೇಳಿ.
ಇಲ್ಲಿ ನಾನು ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಏಲಕ್ಕಿ, ಒಳ್ಳೆಮೆಣಸು, ಸ್ವಲ್ಪ ಜೀರಿಗೆ ಇಷ್ಟನ್ನು ಬಳಸಿದ್ದೇನೆ, ಮತ್ತು ಚಕ್ಕೆ, ಹಾಗೆಯೇ ಚಿಕ್ಕದಾಗಿ ಕತ್ತರಿಸಿದಂತಹ ಆನಿಯನ್. ಇದನ್ನೆಲ್ಲ ತೆಗೆದಿಟ್ಟಾದ ಮೇಲೆ ಉಂಟಲ್ಲ, ಇದಕ್ಕೆ ನಾನು ತರಕಾರಿಯನ್ನು ಸಪ್ರೇಟ್ ಆಗಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ಎಷ್ಟು ಚಂದ ಕಲರ್ ಬಂದಿದೆ ನೋಡಿ. ಇದಕ್ಕೆ ಸಹ ಸ್ವಲ್ಪ ಕ್ಯಾರೆಟ್ ಬೇಯಲಿಕ್ಕೆ ಹಾಕಿದ್ದೇನೆ ನಾನು. ಮತ್ತು ಬಟಾಣಿ ಕಾಳು ನೋಡಿ ಅಂತೆ, ಅರಶಿನ ಹಾಕಿ ಬೇಯಿಸಿದ ಕಾರಣ ಕಲರ್ ನೋಡಿ, ಬಿರಿಯಾನಿದೊಮ್ಮೆ ಕಲರ್ ನೋಡಿ ಅಂತೆ, ಆಸೆ ಆಗ್ತಾ ಉಂಟಲ್ಲ ಈಗಲೇ ನೋಡುವಾಗಲೇ.
ಹಾಗೆ ನೋಡಿ, ಇದು ಟೋಫನ್ನು ನಾನು ಇಷ್ಟು ಸಣ್ಣ ಕ್ಯೂಬ್ಗಳಾಗಿ ಕತ್ತರಿಸಿ ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಅದು ಕ್ರಂಚಿ ಆದರೆ ತುಂಬ ಖುಷಿ ಆಗ್ತದೆ ಅಂತ ಮಗ ಹೇಳ್ತಾ ಇದ್ದ.
ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟಿಗೆ ಸ್ವಾದಿಷ್ಟಕರವಾದಂತಹ ಆರೋಗ್ಯಕರವಾದಂತಹ Veg Biryani ರೆಡಿಯಾಗಿದೆ. ಇನ್ನು ಟೇಸ್ಟ್ ಹೇಗೆ ಉಂಟು ಅಂತ ನೋಡಬೇಕಷ್ಟೇ. ಇದಕ್ಕೆ ಪ್ಲೇಟಿಗೆಲ್ಲ ಹಾಕಿ ಆದಮೇಲೆ ನಾನು ಇದಕ್ಕೆ ಕ್ಯಾಶ್ಯೂ ನಟ್ ಮತ್ತು ಫ್ರೈ ಮಾಡಿದಂತಹ ಟೋಫುವನ್ನು ಸೇರಿಸಿದೆ. ಅದು ಕ್ರಂಚಿಯಾಗಿ ಬಾಯಿಗೆ ಸಿಕ್ಕಿದರೆ ತುಂಬ ಖುಷಿ ಆಗ್ತದೆ ಅಂತ. ಅದರ ಜೊತೆಗೆ ಮಸಾಲಾ ಟೀ. ವಾವ್! ಇವತ್ತಿನ Veg Biryani ಮತ್ತು ಮಸಾಲಾ ಟೀ ನಿಮಗಾಗಿ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಮೆಶ್ಶಿಂದ ಉದುರಿದಂಥ ಬಲೆ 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 ಜೇಡರ ಬಲೆ ನೋಡಿ ಈಗ ಕ್ಲೀನ್ ಆಯಿತು, ಒಳ್ಳೆ ಬೆಳಕು ಬರ್ತಾ ಉಂಟು ಅಂತ. ಅಲ್ಲಿ ಎಲ್ಲ ನಮಗೆ ಆಗುದಿಲ್ಲ ಅಂತ ಕ್ಲೀನ್ ಮಾಡಲಿಕ್ಕೆ, ಯಾರಾದರೂ ಬೇಕೇ ಹೆಲ್ಪ್. ನೋಡಿ ನನ್ನ ಸೈನ್ಯ ಬಂತು, ವಾನರ ಸೈನ್ಯ.
ಮೀಪುಣ ನಂದು ಮಡ್ಬಾತ್.
ನನ್ನ ತಲೆಯಲ್ಲಿ ಫುಲ್ಲು ಡ್ಯಾಂಡ್ರಫ್ ಆಗಿದೆ ಅಂತ ನಾನು ಸ್ವಲ್ಪ ಎಣ್ಣೆ ಹಾಕೋದ್ರಲ್ಲಿ ಹಿಂದೆ ತಲೆಗೆ ಎಣ್ಣೆ ಹಾಕಿದರೆ ಕೂದಲು ಜಾಸ್ತಿ ಹೋಗುದು ಅಂತ ಆಗೋದು ನನಗೆ. ಅದಕ್ಕೆ ನಾನು ಈ ಥರ ಏನಾದರೂ ಶ್ಯಾಂಪು ಮಾಡಿಯೇ ಹಾಕೋದು. ಅಂದರೆ ಈ ಇದೇ ಇಷ್ಟೇ, ಮತ್ತು ಎಂತ ಸಹ ಹಾಕಲಿಕ್ಕಿಲ್ಲ. ಇದನ್ನು ಮಿಕ್ಸಿಯಲ್ಲಿ ಕಡ್ದುಂಟಲ್ಲ, ಇದರದ್ದು ನೀರು ತೆಗೆಯೋದು, ಆಗ ಕಸ ಎಲ್ಲ ಬರುವುದಿಲ್ಲ ಅಲ್ಲ, ಹಿಂಡಿ ತೆಗಿಬೇಕು. ಮತ್ತು ಆ ರಸವನ್ನು ಮಾತ್ರ ಹಾಕಬೇಕು, ಆಗ ಬಾತ್ರೂಮ್ ಸಹ ಅದು ಕ್ಲೀನ್ ಇರ್ತದೆ. ಇಲ್ಲಾಂದರೆ ಬಾತ್ರೂಮಲ್ಲಿ ಎಲ್ಲ ತುಂಬಿಕೊಳ್ತದಲ್ಲ ಅದು. ನೋಡಿ ಇಷ್ಟು ಸಾಕು. ಇದು ಶ್ರೀರಾಮ ದೇವರೊಟ್ಟಿಗೆ ವಾನರ ಸೈನ್ಯ ಇದ್ದ ಹಾಗೆ ನನ್ನೊಟ್ಟಿಗೆ ಈ ಬೆಕ್ಕುಮರಿಗಳ ಸೈನ್ಯ. ಇದನ್ನುಂಟಲ್ಲ ಮಿಕ್ಸಿಯ ಸಣ್ಣ ಜಾರಿನಲ್ಲಿ ಸರಿ ಕಡಿಯುವುದು, ನೈಸ್ ಮಾಡಿ. ಆಮೇಲೆ ಅದನ್ನು ಸೋಸಿ ತೆಗಿಬೇಕು. ನಾನಂದರೆ ಮೆಂತೆ ಹಾಕಲಿಲ್ಲ, ಇಲ್ಲಾಂದರೆ ಮೆಂತೆ ನೀರಲ್ಲಿ ಹಾಕಿಟ್ಟಿದ್ರೆ ಅದು ಸಹ ಆಗ್ತಾಯಿತ್ತು. ಸೊ ಇದನ್ನು ಮಾತ್ರ ಕಡಿದು ತೆಗೆದು, ನನ್ನ ಹತ್ರ ನೆಲ್ಲಿಕಾಯಿದು ಹುಡಿ ಉಂಟು, ಡ್ರೈ ನೆಲ್ಲಿಕಾಯಿ ಹುಡಿ ಮಾರ್ಕೆಟಿಂದ ತಗೊಂಡದ್ದು, ಅದನ್ನು ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಲಿಂಬೆ ಹುಳಿ ಹಿಂಡಿ ತಲೆಗೆ ಹಾಕಿ ಬಿಡ್ತೇನೆ. ನಾನದು ಹೇಗೆ ಮಾಡೋದು ಅಂತ ತೋರಿಸ್ತೇನೆ, ನೀವು ಸಹ ಟ್ರೈ ಮಾಡಿ. ನಾನು ನಿಮಗೆ ಫುಲ್ಲು ಅದರ ಬಗ್ಗೆ ಎಂತ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ನಾನು ಮಾಡ್ತಾ ಇರ್ತೇನೆ ಹಾಗೆ ತಿಂಗಳಿಗೊಮ್ಮೆ ಎಲ್ಲ. ಹಾಗೆ ಈಗ ನನಗೆ ಇಷ್ಟು ಲೇಟಾಗಿ ನೆನಪಾದ ತುರಿಸ್ತಾ ಇತ್ತು ಅಂತ ಇಲ್ಲೆಲ್ಲ ತುರಿಸುದು ನೆತ್ತಿ, ಅದಕ್ಕೆ ಮಾಡುವ ಬನ್ನಿ. ಕೋಣೆ ತೊಲೆ ಪಾಡ್ತು ಬಾಕಿಲ್ ಪಾಡ್ತು ಉಂಡ.
ಅವು ಎಂಕ್ಲನ್ ಪಂಡ ಸೋರ್ಂಡತ ದೀದೆರ ಜಾಗೆಡ್ಡಿ.
ಹಾಂ ಫ್ರೆಂಡ್ಸ್ ನೋಡಿ, ಇದನ್ನು ಸಣ್ಣ ಮಿಕ್ಸಿ ಜಾರಲ್ಲಿ ಕಡ್ದಾಯಿತು. ಇದನ್ನು ಇದೊಂದು ನಂದು ಇದು ಬುದ್ಧಿಗೇಡುತನ ಅಂತ ಹೇಳಬೇಕು, ಅದರಲ್ಲಿ ಸೋಸ್ಲಿಕ್ಕೆ ಕಷ್ಟ ಆಯಿತು. ಲಿಂಬೆ ಹುಳಿ, ಇದು ನೆಲ್ಲಿಕಾಯಿದು ಹುಡಿ, ಆಮೇಲೆ ಮೆಹಂದಿ ಹುಡಿ, ಇಷ್ಟನ್ನು ಹಾಕಿ ನಾನು ಚಂದ ಮಾಡಿ ಕಲಸಿಕೊಂಡಿದ್ದೇನೆ. ಇನ್ನು ತಲೆಗೆ ಅಪ್ಲೈ ಮಾಡೋದು. ಹೀಗೆ ಈ ರೀತಿಯಾಗಿ ನಾನು ಅಪ್ಲೈ ಮಾಡಿಕೊಳ್ತೇನೆ. ಇನ್ನೊಂದು ಟೂ ಅವರ್ಸ್ ಬಿಟ್ಟು ಚಂದ ಮಾಡಿ ತೊಳಿತೇನೆ, ತಂಪು ತಂಪಾಗ್ತದೆ. ಹಾಯ್,
ಇವತ್ತು full deep cleaning day friends. ಈಗ ಗಂಟೆ ಎರಡು ಕಾಲಾಯಿತು. ಫುಲ್ ಕ್ಲೀನಿಂಗ್ ಎಲ್ಲ ಮಾಡಿ ಹೊರಗಡೆ ನಮಗೆ ಹೌಸ್ ಹೆಲ್ಪ್ ಇದ್ದಾನಲ್ಲ, ಹೌಸ್ ಹೆಲ್ಪ್ ಮತ್ತು ನಮ್ಮ ಕೃಷಿ ಹೆಲ್ಪ್ ಇದ್ದಾನಲ್ಲ, ಅವನ ಹತ್ರ ಎಲ್ಲ ಬಲೆ ಎಲ್ಲ ತೆಗೆಸಿ ಕ್ಲೀನ್ ಎಲ್ಲ ಮಾಡಿಸಿದ್ದು. ಅದು ಮೆಶ್ ಅಲ್ಲ ನಮ್ಮದು, ಅದರಲ್ಲಿ ಕಂಡಬಟ್ಟೆ ಇದು ಬಲೆ ಹೆಣೆಯುವುದು ಅಂತ. ತಿಂಗಳಿಗೊಮ್ಮೆಲ್ಲ ತೆಗೆದ್ರೆ ಸಾಕಾಗೋದಿಲ್ಲ, ಫಿಫ್ಟೀನ್ ಡೇಸ್ಗೆ ಒಮ್ಮೆಲ್ಲ ತೆಗಿಬೇಕಾಗ್ತದೆ. ಆಯಿತು ಅಂತೂ ಸಂಡೇ ಅಂತ ಹೇಳಿದರೆ ನಮಗೆ ಮನೆಯಲ್ಲಿ ಇದುವೇ ಡೀಪ್ ಕ್ಲೀನಿಂಗ್ ಡೇ. ಹಾಗೆಲ್ಲ ಆಗಿ ಇವತ್ತು ಮಧ್ಯಾಹ್ನಕ್ಕೆ ಸಹ ನಮಗೆ ಬಿರಿಯಾನಿಯೇ ಉಂಟು. ಮತ್ತು ಒಂದು ಜ್ಯೂಸ್ ಮಾಡುವ ಅಂತ ಇದ್ದೇನೆ, ಯಾವುದಾದ್ರೂ ಹಾಲಿಲ್ಲ, ಮಿಲ್ಕ್ ಶೇಕ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಒಂದು ಜ್ಯೂಸ್ ಮಾಡಿ ಕುಡಿದು ಮತ್ತೆ ನಿನ್ನೆ ನಾವು ಅವರಲ್ಲಿಗೆ ಯಾಕೆ ಹೋದದ್ದು ಅನ್ನುವಂತಹ ವಿಷಯವನ್ನು ಇನ್ನು ನೆಕ್ಸ್ಟ್ ನಮ್ಮ ವಿಡಿಯೋದಲ್ಲಿ ನೋಡುವ. ಸೊ ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ, ನೋಡಿ, ನಿಮಗೆ ಒಂದು ಉತ್ತಮ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. So stay tuned. ನೋಡಿ ಸಕ್ಕರೆ ಗಂಜಿ ತುಂಬ ಟೇಸ್ಟ್ ಉಂಟಾಯ್ತಾ. ಸ್ವಲ್ಪ ಸಕ್ಕರೆ ಸಹ ಹಾಕಿದ್ದೇನೆ ಇದಕ್ಕೆ, ಒಳ್ಳೆ ಆಗ್ತದೆ. ಕಹಿ ಅಂದರೆ ಕಹಿ, ಸಿಹಿ, ಹುಳಿ ಎಲ್ಲ ಮಿಕ್ಸ್ ಆಗಿ. ಇದನ್ನು ಯಾರೆಲ್ಲ ಯೂಸ್ ಮಾಡಿದ್ದೀರಿ ಹೇಳಿ? ಕಾಣ್ತದಾ? ಇದು ನೋಡಿ, ತಲೆಗೆ ಹೀಗೆ ಖುಷಿ ಆಗ್ತದೆ ನೋಡಿ. ಎಣ್ಣೆ ಹಾಕಿ ನಾವು ಈ ಟೈಪಲ್ಲಿ ಮಸಾಜ್ ಮಾಡಬೇಕು ನೋಡಿ ಆಯ್ತಾ. ಇದನ್ನೊಂದು ತಕೊಂಡು ಟ್ರೈ ಮಾಡಿ ನೀವು ಸಹ ಮನೆಯಲ್ಲಿ.
ಆ ಗೋಡಿ ಪಕ್ಕ.
ಸೊ ಫ್ರೆಂಡ್ಸ್, ನೀವೆಲ್ಲ ಕಾತರದಿಂದ ಕಾಯುತ್ತಿರುವಂತಹ ಸಮಯ ಬಂತು ನೋಡಿ. ನಿಮಗೆ ನಿಮ್ಮೊಟ್ಟಿಗೆ ನಾನು ವಿಶೇಷವಾಗಿ ಶೇರ್ ಮಾಡುವಂತಹ ಒಂದು ಉತ್ತಮ ಮಾಹಿತಿ ಏನು ನೋಡಿ, ಕಾಳು ಮೆಣಸು ಬಿಡಿಸುವ ಯಂತ್ರ. ನಾವು ನಿನ್ನೆ ಇದನ್ನು ತರಲಿಕ್ಕೆ ನಮ್ಮ ಕಾಳು ಮೆಣಸು, ಒಳ್ಳೆ ಮೆಣಸು ಒಂದು ಬುಟ್ಟಿಯಷ್ಟು ಉಂಟು.
ನೋಡಿ ಹೋದದ್ದು
ಇಷ್ಟೇ ಇರುದಾ? ಇಷ್ಟೇಯಾ? ಆ ಇಷ್ಟು ಅದರ ಅಡಿಗೆ ಒಂದು ಈ ಥರದ ಗೋಣಿ ಇಡಬೇಕಂತೆ.
ಯೂಸ್ ಮಾಡುವಾಗ ಮಾರ್ರೆ ಇದು.
ಅದರ ಅಡಿಗೆ ಅಂದರೆ ಅದು ನಿಲ್ಲಿಕ್ಕೆ, ಅಲ್ಲಾಡದ ಹಾಗೆ.
ಅಲ್ಲ, ಗೋಣಿ. ಇದು ಬೀಳ್ ಬೀಳ್ತದಂತೆ ಕಳೀತು.
ಅದು ಬಿದ್ದದನ್ನು ತಗೊಳ್ಳಿಕ್ಕೆ ಅಂದರೆ ಒಳ್ಳೆ ಮೆಣಸು ಸಪ್ರೇಟ್ ಸಪ್ರೇಟ್ ಆಗಿ ಬೀಳ್ತದೆ ಅದೇ ಅದರ ಮೇಲೆ.
ಸಾಮಾನು.
ಇಲ್ಲಿಂದ ನಾವು ಕಾಳು ಮೆಣಸನ್ನು ಹಾಕೋದು ನೋಡಿ, ಹೀಗೆ ಹೀಗೆ ತೆಗೆದು ತೆಗೆದು ಹಾಕೋದು ಇದರಲ್ಲಿ. ಅದು ಕಾಳುಗಳೆಲ್ಲ ಸಪ್ರೇಟಾಗಿ ಇಲ್ಲಿ ಕೆಳಗೆ ಬೀಳ್ತದೆ, ಮತ್ತು ಜೊಳ್ಳು ಇಲ್ಲಿ ನಿಲ್ತದೆ ನೋಡಿ. ಸ್ಟಾರ್ಟ್ ಆಯಿತು ನೋಡಿ. ಇಲ್ಲಿ ಕಸ ತುಂಬಿದ್ದನ್ನೆಲ್ಲ ತೆಗಿಲಿಕ್ಕೆ, ಜೊಳ್ಳನ್ನು ತೆಗಿಲಿಕ್ಕೆ ಇಲ್ಲಿ ಒಂದು ಬಾಗಿಲುಂಟಲ್ಲ, ಈ ಬಾಗಿಲನ್ನು ಓಪನ್ ಮಾಡೋದು, ಮತ್ತು ಜೊಳ್ಳನ್ನು ತೆಗಿಲಿಕ್ಕೆ ಆಗ್ತದೆ ಇದರಿಂದ. ಇದು ಲಾಕ್, ಇದನ್ನು ಹೀಗೆ ತೆಗೆದ್ರೆ ಹಾಕೊಳ್ಳಿ, ಅಲ್ಲೆಲ್ಲ ಜೊಳ್ಳು ಉಂಟು, ಅದನ್ನು ಹಾಗೆ ಕೈಯಿಂದ ತೆಗಿಬೇಕು ನಾವು.
ಮೊದಲೆಲ್ಲ ಇದನ್ನುಂಟಲ್ಲ ಕಾಲಲ್ಲಿ ಮೆಟ್ಟಿ ಮೆಟ್ಟಿ ಸಪ್ರೇಟ್ ಮಾಡ್ತಾ ಇದ್ದಾನಂತೆ, ಅದು ಬರೇ ಗಲೀಜಲ್ಲ. ಹಾಗೆ ನಾವು ಈ ಸರ್ತಿ ಕಾಲಲ್ಲಿ ಮೆಟ್ಟುದು ಬೇಡ, ಕೈಯಲ್ಲೇ ತೆಗೆಯುವ ಅಂತ ಹೊರಟದು. ಅದು ಸಾಧಾರಣದಲ್ಲಿ ಆಗುದಿಲ್ಲ ಅಷ್ಟು ಸುಲಭದಲ್ಲಿ. ಹಾಗೆ ಮತ್ತೆ ಗೊತ್ತಾಯ್ತು ಹೀಗೆ ಒಂದು ಮಿಷನ್ ಸಹ ಉಂಟು ಇದಕ್ಕೆ ಅಂತ ಹೇಳಿ. ಹಾಗೆ ನಮಗೆ ಇಷ್ಟವರೆಗೆ ಗೊತ್ತಿರಲಿಲ್ಲ ಅಲ್ಲ, ಹಾಗೆ ಹೀಗೆ ಗೊತ್ತಿಲ್ಲದವರು ತುಂಬ ಜನ ಇರ್ಬೋದು ಅಂತ ಹೇಳಿ ನಿಮಗೆ ಒಂದು ಪರಿಚಯಿಸುವ ಅಂತ ಮಾಡಿದ್ದು. ಇದರಲ್ಲಿ ಈ ಥರ ಕಸ ಧೂಳು ಎಲ್ಲ ಬರ್ತದಲ್ಲ ನೋಡಿ, ಇದರಲ್ಲಿ ಧೂಳೆಲ್ಲ ಇರ್ತದೆ ನೋಡಿ, ಇದನ್ನೆಲ್ಲ ಸಪ್ರೇಟ್ ಮಾಡಬೇಕು. ಈ ತಡಪೆಯಲ್ಲಿ ಎಂತ ಹೇಳುದು, ಪೊಡೆಪುಣ ಹೇಳ್ತಾರಲ್ಲ, ಹಾಗೆ ಮಾಡಿ ಸಪ್ರೇಟ್ ಮಾಡಬೇಕು. ಫ್ರೆಂಡ್ಸ್, ಇದುಂಟಲ್ಲ, ಕೆಲವರು ಇದನ್ನು ನಡೆಯುವಾಗ ದಾರಿಗೆ ಹಾಕ್ತಾರೆ, ನಾವು ನಡೆಯುವ ದಾರಿಗೆ ಹಾಕಬೇಕು ಅಂತ. ಮತ್ತು ಇನ್ನು ಕೆಲವರು ಇದನ್ನು ತಲೆದಿಂಬು ಮಾಡಿ ತಲೆ ಅಡಿಗೆ ಇಟ್ಕೊಳ್ತಾರೆ. ತಲೆನೋವಿಗೆ, ಪಿತ್ತಕ್ಕೆಲ್ಲ ಭಾರಿ ಒಳ್ಳೆಯದಂತೆ ಇದರ ತಲೆದಿಂಬು. ಇಲ್ಲಿ ನೋಡಿ ನಮ್ಮ ಕಿಟ್ಟು ನಮ್ಮನ್ನು ಹುಡುಕಿಕೊಂಡು ಬಂದದ್ದು. ಎಲ್ಲಿ ಹೋಗಿ ಹೇಳಿ ನಾನು ಹೇಳಿದ್ದಲ್ಲ, ಇಲ್ಲೇ ಇದ್ದಾಳೆ. ಯಾವ್ದು ಪುಟ್ಟ? ಏ ಮಿಂಚಿನ ಕಿಟ್ಟು ಆಯ್ತಾಯ್ತು. ಈ ವಡೆ ಹಾಂ ಜಾತನೆ ಪೊಯ್ ಬಳಿಕ ಬಲೆ ಬಲೆ ಪೇರ್ ಬೋಡ ನಕ್ಳು ಅಂತ ಬಳಿಯೋಡು ಬಲೆ ಪಣ್ಣ. Thank you. ನನ್ನ ಸೈನ್ಯ ಬರ್ತಾ ಉಂಟು ಇಲ್ಲಿ. ನಗು ಬರುದು ನಂಗೆ ಇವರ ಕೆಲಸ ನೋಡುವಾಗ, ಸಣ್ಣ ಅಂಗನವಾಡಿ ಮಕ್ಕಳಾಗೆ ಮಾಡುದು ಅಂತ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಾನು ಇವತ್ತು ಬಾಳೆಹಣ್ಣಿನ ತವಾ ಫ್ರೈ ಮಾಡಲಿಲ್ಲ ಆಯಿತಾ, ನಾಳೆ ಮಾಡುವ. ಯಾಕೆಂದರೆ ಇವತ್ತು ತುಂಬ ಆಯಿತು, ಮತ್ತು ಬಿರಿಯಾನಿ ಮಾಡಿದದು ಹೆವಿ ಆಯಿತು ನಮಗೆ. ನಾಳೆ ಒಂದು ಒಳ್ಳೆ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಮತ್ತು ಎಲ್ಲರಿಗೆ ಸಹ ಶೇರ್ ಮಾಡಿ ನಿಮಗೆ ಇಷ್ಟ ಆದರೆ. ಹಾಗೆ ಕಾಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ನೀವು ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಒತ್ತಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. So thank you for watching. Take care, bye bye, good night, stay happy, healthy and fit. Jai Shriram. ನೀವು ನೋಡಿ ಬಜಕ್ರೆ ಮತ್ತು ಅದಕ್ಕೆ ಕಲರ್ ವ್ಯತ್ಯಾಸ ಉಂಟಾ ನೋಡಿ. ಬಂಟಿಗೆ ಹಲ್ಲು ತುರಿಸಿದ್ದಕ್ಕೆ ಒಂದು ರೆಮಿಡಿ ನೋಡಿ. ನಾ ಮಾಡಿದ್ದು ಕೊಳು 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 ಎಲ್ಲ ಕಸ ಮಾಡಿ ಹಾಕ್ತಾನೆ. ಈಗ ನನ್ನ ಗಂಡ ಬಂದು ನನಗೆ ಬೈತಾರೆ ಅಷ್ಟೇ.